ಸಮುದಾಯ ಸಂಘಟಕರಿಗೊಂದು ಆಕರ ಗ್ರಂಥ. ತಾಂತ್ರಿಕ ವಿಚಾರಗಳನ್ನು ಕುರಿತು ಯಾವುದೇ ಭಾಷೆಯಲ್ಲಿ ಸರಳವಾಗಿ ಹೇಳುವುದು ಅಷ್ಟು ಸುಲಭವಲ್ಲ. ಅದು ವೈದ್ಯಕೀಯವಿರಬಹುದು, ಇಂಜಿನಿಯರಿಂಗ್, ವಿಜ್ಞಾನ, ಮಾನವಿಕ ಶಾಸ್ತ್ರಗಳು ಅಥವಾ ಪ್ರದರ್ಶನ ಕಲೆಗಳೇ ಇರಬಹುದು. ಮೂಲತಃ ಅಂತಹ ತಾಂತ್ರಿಕ ವಿಷಯ ವಿಚಾರಗಳನ್ನು ಜನಸಾಮಾನ್ಯರ ಭಾಷೆಯಲ್ಲಿ ವಿವರಿಸಲು ಹೊರಟಾಗ, ಅದರಲ್ಲೂ ಸಾಮಾನ್ಯವಾಗಿ ಆಯಾ ಶಾಸ್ತ್ರ ಅಧ್ಯಯನಗಳನ್ನು ಕುರಿತು ಆಯಾ ನಿರ್ದಿಷ್ಟ ಭಾಷೆಯಲ್ಲಿ ಪರಿಸರದಲ್ಲಿ ಅಧ್ಯಯನ ಶಿಕ್ಷಣ ಹೆಚ್ಚು ಆಗದಿದ್ದಾಗ ಎರಡು ರೀತಿಯ ತೊಡಕುಗಳನ್ನು ಎದುರಿಸಬೇಕಾಗುತ್ತದೆ. ಮೊದಲನೆಯದು, ಪರಿಕಲ್ಪನೆಗಳನ್ನು ವಿವರಿಸಲು ನಮ್ಮ ಸುತ್ತಮುತ್ತಲಿನ ಪರಿಸರದಿಂದ ಉದಾಹರಣೆ ಅನುಭವಗಳನ್ನು ಹೆಕ್ಕುವುದು ಹೇಗೆ ಮತ್ತು ಯಾವುದರಿಂದ, ಮತ್ತು ಎರಡನೆಯದು ಅವುಗಳನ್ನು ಅಭಿವ್ಯಕ್ತಪಡಿಸಲು ಬೇಕಾದ ಭಾಷೆ ಮತ್ತು ಪದಸಂಪತ್ತನ್ನು ಎಲ್ಲಿಂದ ತೆಗೆದುಕೊಳ್ಳುವುದು. ಸಮಾಜ ಕಾರ್ಯ ಶಿಕ್ಷಣ ಮತ್ತು ಅದಕ್ಕೆ ಸಂಬಂಧಿಸಿದ ಸಾಹಿತ್ಯ ಸೃಷ್ಟಿಯಲ್ಲಿ ಈ ಪ್ರಶ್ನೆಗಳು ಈಗಲೂ ಪ್ರಸ್ತುತ. ಇಂಗ್ಲಿಷ್ ಭಾಷೆಯಲ್ಲಿ ಹೇರಳವಾಗಿ ದೊರಕುವುದು ಪಾಶ್ಚಿಮಾತ್ಯ ಅನುಭವ ಮತ್ತು ಸಿದ್ಧಾಂತಗಳನ್ನೇ ಒಳಗೊಂಡ ಪುಸ್ತಕಗಳು. ಭಾರತೀಯ ಪುಸ್ತಕಗಳು ಇದ್ದರೂ ಬಹುತೇಕ ತೀರ ಇತ್ತೀಚಿನವರೆಗೂ ವಿದೇಶಿ ಪಂಡಿತರ ದೃಷ್ಟಿಕೋನದಲ್ಲೇ ನೋಡಿದ ಸ್ಥಳೀಯ ಅನುಭವ, ಪ್ರಯೋಗ, ಉದಾಹರಣೆಗಳನ್ನು ಸಿದ್ಧ ಪ್ರಮೇಯಗಳಿಗೆ, ಸಿದ್ಧಾಂತಗಳಿಗೆ ಹೋಲಿಸಿ ನೋಡುವುದೇ ಆಗಿತ್ತು. ಇಂತಹವುಗಳನ್ನು ಅರಗಿಸಿಕೊಳ್ಳುತ್ತಲೇ ಪ್ರೊಫೆಸರ್ ಎಚ್ ಎಂ ಮರುಳಸಿದ್ದಯ್ಯನವರು, professor Gangrade, professor Gunjal B S, professor Bhyrappa, doctor Chandra Poojary ಮತ್ತಿತರರು ನಮ್ಮ ಜನಪದರ ಮಣ್ಣಿನ ವಾಸನೆ, ನಮ್ಮ ಸಂಸ್ಕೃತಿಯ ಸೊಗಡು, ನಮ್ಮ ಚರಿತ್ರೆ, ಪುರಾಣಗಳು ಹಾಗೂ ಇಲ್ಲಿನ ರಾಜಕೀಯ ಕುರುಹು, ಬದುಕಿನ ಏರಿಳಿತಗಳನ್ನು ಆಧರಿಸಿ ಮಾನವಿಕ ಶಾಸ್ತ್ರ, ಮಾನವಿಕ ಅಧ್ಯಯನಗಳಿಗೆ ಪೂರಕವಾದ ಸಾಹಿತ್ಯ ಸೃಷ್ಟಿಯಲ್ಲಿ ತೊಡಗಿದ್ದಾರೆ. ಅಂತಹವರ ಸಾಲಿಗೆ ಈಗಾಗಲೇ ಸೇರಿರುವ ಡಾಕ್ಟರ್ ಸಿ ಆರ್ ಗೋಪಾಲ್ ಅವರು ಈಗ ಸಮುದಾಯ ಸಂಘಟನೆ ಬೃಹತ್ ಗ್ರಂಥವನ್ನು ನಮ್ಮ ದಿನನಿತ್ಯದ ಭಾಷೆಯಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಕ್ಷೇತ್ರ ಕಾರ್ಯಕರ್ತರಿಗೆ ನೀಡಿ ಸಮಾಜ ಕಾರ್ಯ ಕ್ಷೇತ್ರದ ಬೆಳವಣಿಗೆಯನ್ನು ಖಾತ್ರಿ ಮಾಡಿದ್ದಾರೆ. ಸಮಾಜ ಕಾರ್ಯದ ಒಂದು ಮಗ್ಗುಲಾದ ಸಮುದಾಯ ಸಂಘಟನೆ ಕುರಿತು ಹನ್ನೆರಡು ಅಧ್ಯಾಯಗಳ ಸುಮಾರು ಐನೂರು ಪುಟಗಳ ಕೃತಿಯ ರಚನೆಯ ಸಂಕಲ್ಪವನ್ನು ಸಿ ಆರ್ ಗೋಪಾಲ್ ಅವರು ಪ್ರಾಯಶಃ ತಾವು ಸಮಾಜ ಕಾರ್ಯ ವಿದ್ಯಾರ್ಥಿಯಾಗಿದ್ದಾಗಲೇ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತೇಳರಲ್ಲೇ ಮಾಡಿಕೊಂಡಿರುವಂತೆ ಕಾಣುತ್ತದೆ.
ಅವರ ಆಗಿನ ಸಂಕಲ್ಪ ಈಗ ಸಮಾಜ ಕಾರ್ಯ ಪದವಿ ಮತ್ತು ಸ್ನಾತಕೋತ್ತರ ಹಂತದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕನ್ನಡದಲ್ಲೇ ಅಧ್ಯಯನದಲ್ಲಿ ತೊಡಗಿರುವುದರಿಂದ ಖಂಡಿತ ಅಂತಹವರಿಗೆ ಈ ಪುಸ್ತಕ ವರದಾನವಾಗುವಂತೆ ಕಂಡುಬರುತ್ತಿದೆ. ಇದಕ್ಕಾಗಿ ನಾನು ಮೊದಲು ಲೇಖಕರನ್ನೂ ಮತ್ತು ನಿರುತ ಪ್ರಕಾಶಕರಿಗೆ, ಕನ್ನಡದಲ್ಲಿ ಓದುವ ವಿದ್ಯಾರ್ಥಿಗಳು, ಕನ್ನಡದಲ್ಲಿ ಪಾಠ ಮಾಡುತ್ತಿರುವ ಶಿಕ್ಷಕರು ಮತ್ತು ಸಂಶೋಧಕರ ಪರವಾಗಿ ಅಭಿನಂದಿಸುತ್ತೇನೆ. ಸಮುದಾಯ ಸಂಘಟನೆ ಪುಸ್ತಕದಲ್ಲಿ ಯಾವ ಅಧ್ಯಾಯಗಳಿವೆ ಮತ್ತು ಏನು ವಿಷಯ ವಿಚಾರಗಳು ಹರಡಿಕೊಂಡಿವೆ ಎಂಬುದನ್ನು ನಾನು ಈ ಪರಿಚಯದಲ್ಲಿ ಹೇಳಬೇಕಿಲ್ಲ. ಆದರೆ ಈ ಪುಸ್ತಕ ಏಕೆ ಮುಖ್ಯವಾಗಿದೆ ಮತ್ತು ಅದನ್ನು ನಾವು ಹೇಗೆ ಸ್ವೀಕರಿಸಿ ಅಳವಡಿಸಿಕೊಳ್ಳಬೇಕಿದೆ ಎಂಬುದು ನನಗೆ ಕಂಡಂತೆ ಹೇಳುವ ಪ್ರಯತ್ನವನ್ನು ಮಾಡುತ್ತೇನೆ. ಮೊದಲನೆಯದಾಗಿ, ಈ ಬೃಹತ್ ಗ್ರಂಥ ನಾಲ್ಕು ಗುಂಪುಗಳ ದೃಷ್ಟಿಯಲ್ಲಿ ನನಗೆ ಕಂಡಿದೆ. ಸಂಶೋಧಕರಿಗೆ ಪರಾಮರ್ಶನ ಗ್ರಂಥ, ಸಮಾಜ ಕಾರ್ಯದಲ್ಲಿನ ಸಮುದಾಯ ಸಂಘಟನೆ ಕುರಿತು ಚಾರಿತ್ರಿಕ ಅರಿವು ನೀಡುವ ಪುಸ್ತಕ, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಪಠ್ಯಪುಸ್ತಕ ಮತ್ತು ಕ್ಷೇತ್ರ ಕಾರ್ಯಕರ್ತರಿಗೆ ಪ್ರಾಯೋಗಿಕ ಕೈಪಿಡಿಯಾಗಿ ನನಗೆ ಕಾಣುತ್ತದೆ. ಎರಡನೇ ದೃಷ್ಟಿಕೋನದಲ್ಲಿ ಈ ಪುಸ್ತಕದ ಹನ್ನೆರಡು ಅಧ್ಯಾಯಗಳನ್ನು ಓದುವಾಗ ನನಗೆ ನಾಲ್ಕು ಪ್ರತ್ಯೇಕ ಪುಸ್ತಕಗಳು ಕಾಣತೊಡಗಿತು. ಮೊದಲ ಮೂರು ಅಧ್ಯಾಯಗಳು ಮುಂದಿನ ಅಧ್ಯಾಯಗಳನ್ನು ಅರಗಿಸಿಕೊಳ್ಳಲು ಪೂರಕ ಸಿದ್ಧತಾ ಸಾಹಿತ್ಯ, ಸಮುದಾಯದ ಪರಿಚಯ, ಪ್ರಕಾರಗಳು, ಗ್ರಾಮೀಣ, ಬುಡಕಟ್ಟು ಮತ್ತು ನಗರ ಸಮುದಾಯಗಳ ರಚನೆ, ಸಮಸ್ಯೆ ಮತ್ತು ಇಂದಿನ ದಿನಗಳಲ್ಲಿ ಆಗುತ್ತಿರುವ ಬದಲಾವಣೆಗಳು, ಅವುಗಳ ಮೇಲಾಗುತ್ತಿರುವ ಒತ್ತಡವೇ ಮೊದಲಾದವುಗಳನ್ನು ಪರಿಚಯಿಸುವುದು. ಮುಂದೆ ಮೂರು ಭಾಗಗಳಲ್ಲಿರುವ ನಾಲ್ಕನೇ ಅಧ್ಯಾಯ ಜಾಗತಿಕ ಮತ್ತು ಭಾರತೀಯ ಚರಿತ್ರೆ, ಕಾಲಾನುಕಾಲದಲ್ಲಿ ಆಗಿರುವ ಬೆಳವಣಿಗೆಗಳು, ಧಾರ್ಮಿಕ ಚಳವಳಿಗಳು ಹಾಗೂ ಸಮಾಜ ಕಾರ್ಯದ ಬೆನ್ನಿನಲ್ಲೇ ಬೆಳೆದು ಬಂದಿರುವ ಸಮುದಾಯ ಸಂಘಟನೆಯ ವಿವಿಧ ಹೆಗ್ಗುರುತುಗಳನ್ನು ವಿವರಿಸುವುದಾಗಿದೆ. ಈ ಹಿಂದಿನ ಅಧ್ಯಾಯಗಳ ಪೂರಕ ಸಾಹಿತ್ಯವನ್ನು ಅರಗಿಸಿಕೊಂಡವರಿಗೆ ನಿಜವಾದ ಪಠ್ಯ ಕಂಡುಬರುವುದು ಅಧ್ಯಾಯ ಐದರಿಂದ ಹತ್ತರವರೆಗೆ. ಸಮುದಾಯ ಅಭಿವೃದ್ಧಿ, ಸಮುದಾಯ ಸಂಘಟನೆಯ ಮಾದರಿಗಳು, ಸಿದ್ಧಾಂತಗಳು, ಅದರ ತತ್ವಗಳು, ವಿವಿಧ ಪದ್ಧತಿಗಳು ಮತ್ತು ಪ್ರಕ್ರಿಯೆಗಳನ್ನು ಸದೋಹರಣವಾಗಿ ವಿದ್ಯಾರ್ಥಿಗಳಿಗೆ ವಿವರಿಸಿರುವುದು. ಉದಾಹರಣೆಗೆ, ಪ್ರತಿ ವಿಚಾರವನ್ನು ಕೈಗೊಂಡಾಗ ಕೈಗೆತ್ತಿಕೊಂಡಾಗ ಅದಕ್ಕಿರುವ ಅರ್ಥ ವಿವರಣೆ ನೀಡಿ, ಚರಿತ್ರೆ ಅಥವಾ ಅಂತಹದೊಂದು ವಿಚಾರ ಬೆಳೆದು ಬಂದ ಹಂತಗಳನ್ನು ತಿಳಿಸಿ, ಪ್ರಸ್ತುತ ಸ್ಥಿತಿಯೇನು ಎಂದು ಹೇಳುತ್ತಾ, ಅದರಿಂದ ಈಗ ಸಮಾಜ ಎದುರಿಸುತ್ತಿರುವ ಸವಾಲುಗಳೇನು, ಅದಕ್ಕೆ ಪರಿಹಾರಗಳನ್ನು ಎಲ್ಲಿ, ಯಾರು, ಹೇಗೆ ಕಂಡುಕೊಂಡಿದ್ದಾರೆ ಮತ್ತು ಮುಂದೇನು ಎಂಬ ಸುಳುಹುಗಳನ್ನು ನೀಡುವುದು.
ಮುಂದಿನ ಎರಡು ಅಧ್ಯಾಯಗಳಲ್ಲಿ ಹಿಂದಿನ ಅಧ್ಯಾಯಗಳಲ್ಲಿ ಪ್ರತಿಪಾದಿಸಿರುವ, ವಿವರಿಸಿರುವ ಪ್ರಮೇಯಗಳು, ಅನುಭವಗಳು, ವಿಚ್ ವಿಚಾರಧಾರೆಯನ್ನು ಕ್ಷೇತ್ರದಲ್ಲಿ ಹೇಗೆ ಸಾಧಿಸುವುದು ಮತ್ತು ಕೆಲವರು ಹೇಗೆ ಸಾಧಿಸಿ ತೋರಿದ್ದಾರೆ ಎಂದು ಪಾಶ್ಚಿಮಾತ್ಯರ ಉದಾಹರಣೆಗಳ ಜೊತೆ ಜೊತೆಯಲ್ಲೇ ಭಾರತೀಯ ಪ್ರಯೋಗಶೀಲತೆಯನ್ನು ಲೇಖಕರು ಎದುರಿಟ್ಟು ಸಮುದಾಯ ಸಂಘಟನೆಯಲ್ಲಿ ತೊಡಗಿಕೊಳ್ಳಲು ಪ್ರೋತ್ಸಾಹಿಸುತ್ತಾರೆ. ಈ ನಿಟ್ಟಿನಲ್ಲಿ ಪುಸ್ತಕದ ರಚನೆ ವಿಚಾರಗಳನ್ನು ವಿವಿಧ ಅಧ್ಯಾಯಗಳಲ್ಲಿ ಹರಡಿರುವುದು ವಿದೇಶಿ ಅಥವಾ ಪಾಶ್ಚಾತ್ಯ ಪಂಡಿತರು ರಚಿಸುವ ಪುಸ್ತಕಗಳಂತೆ ಎಂದು ಹೇಳಬಾರದಾದರೂ ಅಂತಹ ವೃತ್ತಿಶೀಲತೆ, ಶ್ರದ್ಧೆ ಈ ಪುಸ್ತಕದ ಪರಿವಿಡಿಯಿಂದ ಶಬ್ದಕೋಶದವರೆಗೂ ಇರುವುದು ಗಮನಾರ್ಹ. ಇಂದಿನ ಓದುಗರು ದೀರ್ಘವಾದ ಬರಹ ಲೇಖನಗಳನ್ನು ಓದುವರೇ ಎನ್ನುವ ಪ್ರಶ್ನೆ ಇದೆ. ಒಂದು ವಿಚಾರ, ಒಂದು ಪರಿಕಲ್ಪನೆ ಕುರಿತು ಬೃಹತ್ ಗ್ರಂಥ ಎದುರಿಟ್ಟರೆ ನಿಜವಾಗಿಯೂ ಗಮನಿಸುವರೇ? ಈಗಿನ ವಿದ್ಯಾರ್ಥಿಗಳು ಆಕರ ಗ್ರಂಥಗಳನ್ನು ಗಂಭೀರವಾಗಿ ಪರಿಗಣಿಸುವರೇ? ಈ ಪುಸ್ತಕ ಮಾರಾಟವಾದೀತೆ ಎಂಬ ಪ್ರಶ್ನೆಗಳು ನನ್ನನ್ನು ಕಾಡಿದ್ದು, ಈ ಕುರಿತು ಪ್ರಕಾಶಕರು ಮತ್ತು ಲೇಖಕರೊಡನೆ ಮಾತನಾಡಿದ್ದು ಸುಳ್ಳಲ್ಲ. ಆದರೆ ಓದುತ್ತಾ ಹೋದಂತೆ ಮನೋರಮೆ ಮುದ್ದಣನಿಗೆ ಆಗ್ರಹಿಸಿದ ಮಾತು ನೆನಪಾಯಿತು. ಕಾರಣ, ಕ್ಲಿಷ್ಟವಾದ ಕಲ್ಪನೆಗಳು, ಸಿದ್ಧಾಂತಗಳು, ವಿಚಾರಗಳ ಕಬ್ಬಿಣದ ಕಡುಬುಗಳನ್ನು ಗಂಟಲಲ್ಲಿ ತುರುಕದೆ ತಿಳಿ ಎಳನೀರು, ತಿಳಿ ಹಾಲು, ಮಜ್ಜಿಗೆಯಂತೆ ಓದುಗರಿಗೆ ಪ್ರಿಯವಾಗುವಂತೆ ಪಕ್ಕದಲ್ಲಿ ಕುಳ್ಳರಿಸಿಕೊಂಡು ತಿಳಿಯಾದ ಭಾಷೆಯಲ್ಲಿ ಅರಿವು ಮೂಡಿಸಿದ್ದಾರೆ. ಬರಹಗಾರನ ಯಶಸ್ಸು ಇರುವುದು ಇದರಲ್ಲೇ. ಸಮುದಾಯ ಸಂಘಟನೆಯ ವಿವಿಧ ಆಯಾಮಗಳ ಚರಿತ್ರೆಯನ್ನು ತೆಗೆ ತೆಗೆದು ಮೊಗೆದು ಮೊಗೆದು ನಮ್ಮೆದುರು ಇಟ್ಟು ಸಮುದಾಯ ಸಂಘಟನೆಯಲ್ಲಿ ತೊಡಗಿಕೊಳ್ಳಲು ಪ್ರೇರೇಪಿಸಿದ್ದಾರೆ. ಈ ಹಂತಗಳಲ್ಲಿ ಬರಹಗಳಲ್ಲಿರುವ ತಾಳ್ಮೆಯ ಓಘ, ದನಿಯನ್ನು ಗಮನಿಸದಿರಲು ಸಾಧ್ಯವೇ ಇಲ್ಲ. ಲೇಖಕರು ಸಮಾಜ ಕಾರ್ಯದ ಬೇರುಗಳನ್ನು ವೇದ, ಉಪನಿಷತ್ತುಗಳು, ಸ್ಮೃತಿ, ನೀತಿಗ್ರಂಥಗಳು, ಪಂಚತಂತ್ರ, ಪುರಾಣಗಳು, ಗೀತೆ, ಶರಣರ ವಚನ, ದಾಸಸಾಹಿತ್ಯ, ಬೈಬಲ್, ಕುರಾನ್, ಗುರುಗ್ರಂಥ ಸಾಹೇಬ್ ಮತ್ತಿತರ ಧರ್ಮಗ್ರಂಥಗಳು, ಸಂಹಿತೆಗಳು, ಜನಪದ ಸಾಹಿತ್ಯ, ಜನಜೀವನದ ಆಡು ಮಾತುಗಳಲ್ಲಿಯೂ ಹುಡುಕಿ ನಮ್ಮೆದುರು ಇಟ್ಟು ಸಮುದಾಯ ಸಂಘಟನೆ ಎಲ್ಲಿಂದಲೋ ಬಂದುದಲ್ಲ, ನಮ್ಮ ಹುಲ್ಲು ಬೇರುಗಳಲ್ಲೇ ಹುಟ್ಟಿ ಬೆಳೆದಿರುವುದು ಎನ್ನುವ ಆತ್ಮೀಯತೆಯನ್ನು ನೀಡುತ್ತಾರೆ. ಈ ಎಲ್ಲದಕ್ಕೂ ಸಮರ್ಥವಾದ ಉಲ್ಲೇಖಗಳನ್ನು ನೀಡುವಲ್ಲಿಯೂ ಲೇಖಕರು ಯಶಸ್ವಿಯಾಗಿದ್ದಾರೆ. ಅವರೇ ಹೇಳಿರುವಂತೆ ಈ ಪುಸ್ತಕದ ರಚನೆಯ ಕಾಲಕ್ಕೆ ನಲವತ್ತೆಂಟು ವಿದ್ವಾಂಸರ ಅರವತ್ತೈದು ಗ್ರಂಥಗಳನ್ನು ಪರಿಶೀಲಿಸಿದ್ದಾರೆ ಮತ್ತು ಅವನ್ನು ಕುರಿತು ಆಧಾರ ಗ್ರಂಥಗಳ ಉಲ್ಲೇಖಗಳನ್ನು ನೀಡಿದ್ದಾರೆ. ಸಮಾಜ ಕಾರ್ಯದ ಒಂದು ವಿಧಾನವಾಗಿ ಸಮುದಾಯ ಸಂಘಟನೆಯಾಗಲು, ಒಂದು ಸಂಸ್ಥೆ ಸ್ಥಾಪಿಸಲು ಯಾವುದಾದರೂ ನಿರ್ದಿಷ್ಟ ವಿಚಾರ, ಪರಿಸ್ಥಿತಿ ಕುರಿತು ಜನರಿಗಿರುವ ಅಸಮಾಧಾನ, ಅತೃಪ್ತಿ, ಬೇಸರ ಇತ್ಯಾದಿ ಎಂದು ಹೇಳಲಾಗುತ್ತದೆ. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಸಾರ್ವಜನಿಕವಾಗಿ ಅಸಮಾಧಾನ ವ್ಯಕ್ತಪಡಿಸಿದರೆ ಅಂತಹವರನ್ನು ಹೊಸಕಿ ಹಾಕಿಬಿಡುವ ಶಕ್ತಿಗಳು ಸುತ್ತಲೂ ಇವೆ. ಹಾಗಾದರೆ ಏನು ಮಾಡಬೇಕು ಎಂಬ ಪ್ರಶ್ನೆ ಎದ್ದೇಳುವುದು ಸಹಜ.
ಪ್ರತಿಭಟನೆ ಸಮಾಜಕ್ಕೊಂದು ಬಹಳ ಮುಖ್ಯವಾದ ವಿಧಾನ. ಅದನ್ನು ಸಮರ್ಥವಾಗಿ ಬಳಸಬೇಕೆಂದರೆ ಸಮುದಾಯ ಸಂಘಟನೆಯನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಬೇಕಿದೆ. ಅದಕ್ಕೆ ಪೂರಕವಾಗಿರುವುದು ನನಗೆ ಬಹಳ ಮುಖ್ಯವಾಗಿ ಮನತಟ್ಟಿದ್ದು ಅಧ್ಯಾಯ ಆರರಲ್ಲಿನ ಸಮುದಾಯ ಸಂಘಟನೆಯ ಮಾದರಿಗಳ ವಿವರಣೆ. ಸಮುದಾಯ ಸಂಘಟಕರಿಗೊಂದು ಕೈಪಿಡಿಯೇನೋ ಎಂಬಂತಿರುವ ಈ ಅಧ್ಯಾಯ ಈ ವಿಚಾರದ ಚಾರಿತ್ರಿಕ ಅಂಶಗಳು, ಇದರ ನಿರ್ಮಾತೃಗಳ ಪರಿಕಲ್ಪನೆಗಳನ್ನು ಎದುರಿಡುತ್ತಲೇ ಪ್ರಸಕ್ತ ಸನ್ನಿವೇಶಗಳತ್ತ ಸೂಕ್ಷ್ಮಗೊಳಿಸಿದ್ದಾರೆ. ಈಗಿನ ಅವಶ್ಯಕತೆ ವಕೀಲಿ, ಜನಪರವಾದ ಒತ್ತಡಗಳನ್ನು ಹಾಕಲು ಬೇಕಿರುವ ಸಂಶೋಧನೆ, ಪ್ರಕರಣ ಅಧ್ಯಯನ, ದಾಖಲೆ, ಕಾನೂನು ಹೋರಾಟ, ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ, ನೀತಿ ಮತ್ತು ಕಾಯಿದೆಗಳ ನಿರ್ಮಾಣ, ತಿದ್ದುಪಡಿ ಇತ್ಯಾದಿಗಳತ್ತ ಕ್ಷೇತ್ರ ಕಾರ್ಯಕರ್ತರು, ವಿದ್ಯಾರ್ಥಿಗಳು ಮತ್ತು ಸಮಾಜ ಕಾರ್ಯಕರ ಕಾರ್ಯ ಶಿಕ್ಷಕರ ಗಮನ ಸೆಳೆದಿದ್ದಾರೆ. ಗಾಂಧೀಜಿಯವರು ಗ್ರಾಮರಾಜ್ಯವಾಗಬೇಕೆಂದು ಅಪೇಕ್ಷಿಸಿದ್ದರು. ಆದರೆ ಗ್ರಾಮಗಳಿನ ಜಾತೀಯತೆ ತಾರತಮ್ಯದ ಕ್ರೌರ್ಯದಿಂದ ಬೇಸತ್ತಿದ್ದ ಅಂಬೇಡ್ಕರ್ ಅವರು ಗ್ರಾಮಗಳ ವೈಭವೀಕರಣ ಬೇಡವೆಂದಿದ್ದರು. ಆದರೆ ವಾಸ್ತವದಲ್ಲಿ ಬಹುತೇಕ ಗ್ರಾಮೀಣ ಪ್ರದೇಶಗಳನ್ನು ನಾವು ತ್ರಿಶಂಕು ಸ್ಥಿತಿಗೆ ತಳ್ಳಿದ್ದೇವೆ. ಗ್ರಾಮಗಳಿಂದ ಹೊರಕ್ಕೆ ತಳ್ಳಿ ನಗರಗಳಲ್ಲಿ ಬಡವರ ಕಾಲೋನಿಗಳು, ಕೊಳೆಗೇರಿಗಳನ್ನು ನಿರ್ಮಿಸಿಕೊಂಡು ಕೂಡಿದ್ದೇವೆ. ಇಂತಹ ಜನರ ಅತ್ತಲೂ ಇಲ್ಲ ಇತ್ತಲೂ ಇಲ್ಲವ ಎನ್ನುವ ಪರಿಸ್ಥಿತಿಯನ್ನು ತಪ್ಪಿಸಿ ಭರವಸೆಗಳನ್ನು ನೀಡಲು ಈಗಲೂ ಉತ್ತರವಿರುವುದು ಗಟ್ಟಿ ತಳಹದಿಯಲ್ಲಿನ ಸಮುದಾಯ ಸಂಘಟನೆಯಲ್ಲಿ. ಇಂದಿನ ಸವಾಲು ಸಮುದಾಯ ಸಂಘಟನೆಗೆ ನಾವು ಹೊಸ ವ್ಯಾಖ್ಯಾನಗಳನ್ನು ಕಂಡುಕೊಳ್ಳಬೇಕಿರುವುದು. ಈ ನಿಟ್ಟಿನಲ್ಲಿ ನಮ್ಮ ವಿಚಾರ ಪ್ರಚೋದನೆಗೆ ಡಾಕ್ಟರ್ ಸಿ ಆರ್ ಗೋಪಾಲ್ ಅವರ ಸಮುದಾಯ ಸಂಘಟನೆ ಸಹಕಾರಿಯಾಗುತ್ತದೆ. ಎನ್ ವಿ ವಾಸುದೇವ ಶರ್ಮಾ. ಸಮುದಾಯ ಸಂಘಟಕರಿಗೊಂದು ಆಕರ ಗ್ರಂಥ. ತಾಂತ್ರಿಕ ವಿಚಾರಗಳನ್ನು ಕುರಿತು ಯಾವುದೇ ಭಾಷೆಯಲ್ಲಿ ಸರಳವಾಗಿ ಹೇಳುವುದು ಅಷ್ಟು ಸುಲಭವಲ್ಲ. ಅದು ವೈದ್ಯಕೀಯವಿರಬಹುದು, ಎಂಜಿನಿಯರಿಂಗ್, ವಿಜ್ಞಾನ, ಮಾನವಿಕ ಶಾಸ್ತ್ರಗಳು ಅಥವಾ ಪ್ರದರ್ಶನ ಕಲೆ.